ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಖುಷಿ ಪಡುವ ವಿಷಯಗಳು ತುಂಬ ಇದೆ. ಕಾಂತಾರ, KGF ಮಧ್ಯಂತರಗಳು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತಂದುಕೊಟ್ಟಿವೆ. ಜನ ಆ ಸಿನಿಮಾವನ್ನು ಮೆಚ್ಚಿ ಖುಷಿಪಟ್ಟಿದ್ದಾರೆ. ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಭೀಮಾ ರಿಲೀಸ್ ಆಗಿ ದೊಡ್ಡ ಯಶಸ್ಸನ್ನು ಕಾಣ್ತಾ ಇದೆ. ಈಗ ಭೀಮಾ ಹಾಡುಗಳು ಒಂದು ಕಡೆಯಿಂದ ಸೂಪರ್ ಹಿಟ್ ಆಗಿದ್ದರೆ, ಈಗ ಸಿನಿಮಾ ನಿಧಾನವಾಗಿ ಟೇಕಪ್ ಆಗ್ತಾ ಇದೆ. ಅದು ಒಂದು ರೀತಿಯ ಕನ್ನಡ ಚಿತ್ರರಂಗಕ್ಕೆ ಖುಷಿಯ ವಿಷಯ. ಭೀಮಾ ಚಿತ್ರ duniyaviji ಅವರು ನಟಿಸಿ ನಿರ್ದೇಶನ ಮಾಡಿದ ಎರಡನೇ ಚಿತ್ರ. ಈಗ ಅದು 10ನೇ ದಿನಕ್ಕೆ ಸರಿಸುಮಾರು 20ರಿಂದ 25 ಕೋಟಿಗಳನ್ನು ಗಳಿಸಿದೆ ಅಂತ ಹೇಳಲಾಗುತ್ತಿದೆ. ಒಂದು ಲೆಕ್ಕದಲ್ಲಿ ಇಷ್ಟು ದೊಡ್ಡ ಮೊತ್ತವನ್ನು ಗಳಿಸಿದ್ದು ತುಂಬ ಸಮಯದ ನಂತರ ಚಿತ್ರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದರ ಹಿಂದಿನ ಬಿಡುಗಡೆಯಾದ ಅನೇಕ ಚಿತ್ರಗಳು ದೊಡ್ಡ ಯಶಸ್ಸನ್ನು ಏನು ಕಾಣಲಿಲ್ಲ. ದೊಡ್ಡ ಮಟ್ಟಿನ ಹೀರೋಗಳ ಚಿತ್ರಗಳು ಕೂಡ ಇರಲಿಲ್ಲ. ಆದರೆ ಇದು ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಆರ್ಥಿಕತೆಯಲ್ಲಿ ಕೂಡ ದೊಡ್ಡ ಮಟ್ಟಿನ ಯಶಸ್ಸನ್ನು ಗಳಿಸಿದ್ದು ಕನ್ನಡ ಚಿತ್ರರಂಗಕ್ಕೆ ಹೆಮ್ಮೆಯ ವಿಷಯ ಅಂದರೆ ತಪ್ಪಾಗಲಿಕ್ಕಿಲ್ಲ.